ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ತೀರ್ಥ ಶಿವು. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನೇ ಬರೆದು ವಾಚಿಸುತ್ತಿರುವ ನನ್ನ ಹಿತವಾದ ಸಿಹಿ ಜ್ವಾಲೆ ಕಥೆಯ ಮುಂದುವರೆದ ಭಾಗವಿದು. ಐಕ್ಯ ಹೋಗಿ ತನ್ನ ಕುರ್ಚಿಯಲ್ಲಿ ಕುಳಿತ ಕೂಡಲೇ ಅವಳ ಹಿಂದೆಯೇ ಹೋಗಿ, ಹೆಂಡತಿ, ನಾನು ನಿನ್ನೊಂದಿಗೆ ಮಾತಾಡಬೇಕು ಎಂದು ದವಡೆ ಬಿಗಿದು ಕೇಳುತ್ತಾನೆ ಶೌರ್ಯ. ಆದರೆ ತನ್ನೆದುರೇ ನಿಂತಿದ್ದ ತನ್ನ ಮಾಜಿ ಗಂಡನ ಕಡೆಗೂ ನೋಡದ ಐಕ್ಯ, ಅಯ್ಯೋ ಸ್ಯಾಮ್, ನನಗೆ ಮರ್ತೇ ಹೋಯ್ತು ನೋಡು, ನಿನಗೋಸ್ಕರ ಮನೆಯಿಂದ ಪಾಯಸದ ಜೊತೆಗೆ ಫಿಶ್ ಫ್ರೈ ತಂದಿದ್ದೆ, ಅದಕ್ಕೆ ಹೇಳಿದ್ದು ಬೆಳಗ್ಗೆ ಬೇಗ ಬಾ ಅಂತ, ನೀನು ನನ್ನ ಮಾತನ್ನು ಕೇಳೋದೇ ಇಲ್ಲ ಎನ್ನುತ್ತಲೇ ತನ್ನ ಬ್ಯಾಗ್ ಪಡೆದು ಸಾಮ್ರಾಟ್ನ ಬಳಿಗೆ ಹೋಗುತ್ತಾಳೆ. ಕಟಕಟನೆ ಹಲ್ಲು ಕಡಿದ ಶೌರ್ಯ ಒಡನೆಯೇ, no Shaurya, you have to control yourself. ನೀನಿಲ್ಲಿ ಯಾವುದೇ ಜಗಳವಾಡಿ ನಿನ್ನ ಇಮೇಜನ್ನು ಹಾಳು ಮಾಡ್ಕೊಳ್ಬೇಡ. ಅಲ್ಲದೆ ನೀನು ಅವಳೊಂದಿಗೆ ಮಾತನಾಡಲು ಬಂದಿದ್ದೀಯಾ ಅಷ್ಟೇ, ಜಗಳವಾಡಲು ಅಲ್ಲ. ಅದರ ಕಡೆ ಗಮನ ಕೊಡು. ಎಲ್ಲಕ್ಕಿಂತ ಹೆಚ್ಚಾಗಿ ನಿನ್ನ ಕಡೆಯಿಂದ ತಪ್ಪಾಗಿದೆ, ಆದರೆ ತಪ್ಪಾಗಿದ್ದು ಹೇಗೆ ಎನ್ನುವುದನ್ನು ಖಾತ್ರಿಪಡಿಸಿಕೊಂಡು ಬಿಡು, ಮತ್ತೆ ಉಳಿದಿದ್ದು ನೋಡಿದರೆ ಆಯಿತು ಎಂದು ತನಗೆ ತಾನೇ ಸಮಾಧಾನ ಮಾಡಿಕೊಂಡು ಅಲ್ಲೇ ನಿಲ್ಲುತ್ತಾನೆ. ಬರೀ ನಿಲ್ಲಲಿಲ್ಲ, ಐಕ್ಯ ಮತ್ತು ಸಾಮ್ರಾಟ್ನ ಒಡನಾಟ ನೋಡುತ್ತಾ ಒಳಗೊಳಗೆ ಕುದಿಯುತ್ತಾನೆ. ಆದರೆ ಆ ಚಿತ್ರದ ಪ್ರೊಡ್ಯೂಸರ್, ಓಹ್ ಆದಿ ಸರ್, ಬನ್ನಿ ಬನ್ನಿ, ಹೇ ಯಾರೋ ಅಲ್ಲಿ ಸರ್ಗೆ ಕುರ್ಚಿ ತನ್ನಿ. ಆದಿ ಸರ್, ಮತ್ತೆ ನೀವೇನು ಇಷ್ಟು ದೂರ ಬಂದಿದ್ದು? ನಮ್ಮ ಶೂಟಿಂಗ್ ನೋಡೋಕ್ಕೆ ಬಂದ್ರಾ? ಆದರೂ ನೀವು ಬಂದದ್ದು ಮಾತ್ರ ನಮಗೆ ತುಂಬ ಖುಷಿಯಾಯಿತು ಸರ್. ಒಬ್ಬ ಪ್ರೊಡ್ಯೂಸರ್ನ ಚಡಪಡಿಕೆ ಏನು ಎತ್ತ ಎನ್ನುವುದು ನಿಮಗಿಂತ ಚೆನ್ನಾಗಿ ಯಾರಿಗೆ ಗೊತ್ತು? ಏನೇ ಹೇಳಿ ಮೊದಲ ಸಿನಿಮಾದಲ್ಲೇ 1ಕ್ಕೆ 4ರಷ್ಟು ಲಾಭ ಪಡೆದ ಪ್ರೊಡ್ಯೂಸರ್ ನೀವು. ನಿಮ್ಮ ಆಶೀರ್ವಾದ, ಸಲಹೆ, ಸೂಚನೆ ಎಲ್ಲವೂ ನನಗೆ ಬೇಕು. ಹಾಗೆ ನಿಮಗೊಂದು ವಿಚಾರದಲ್ಲಿ ನಾನು ಧನ್ಯವಾದ ಹೇಳಬೇಕು. ಯಾವ ವಿಚಾರ ಗೊತ್ತಾ? ನಮ್ಮ ಐಕ್ಯ ಮೇಡಮ್ನ ನಮ್ಮೆಲ್ಲರಿಗೂ ಪರಿಚಯ ಮಾಡಿಕೊಟ್ಟ ವಿಚಾರದಲ್ಲಿ. ಐಕ್ಯ ಮೇಡಮ್ ಏನು ಆ್ಯಕ್ಟಿಂಗ್ ಮಾಡ್ತಾರೆ ಸರ್, ಅದೊಂದು ಆ್ಯಕ್ಟಿಂಗ್ ಅಂತ ಯಾರಿಗೂ ಗೊತ್ತಾಗಲ್ಲ, ಅಷ್ಟು ನೈಜತೆಯಿಂದ ಕೂಡಿರುತ್ತೆ ಅವರ ಅಭಿನಯ. ಅವರ ವಿಚಾರದಲ್ಲಿ ನಿಮಗೆ ನಾವು thanks ಹೇಳಲೇಬೇಕು ಎನ್ನುವ ಹೊತ್ತಿಗೆ ಶೌರ್ಯನಿಗೆ ಚೇರ್ ಹಾಕಿ ಅವನಿಗೆ ಜ್ಯೂಸ್ ತಂದು ಕೊಡುತ್ತಾರೆ ಸೆಟ್ಟಿನ ಹುಡುಗರು. ಸೌಜನ್ಯಕ್ಕಾಗಿ ಜ್ಯೂಸ್ ಪಡೆದು ಅಲ್ಲಿಯೇ ಕುಳಿತ ಶೌರ್ಯ, ಸಿನಿಮಾದ ಹೀರೋ ಹೀರೋಯಿನ್ ಹೆಸರೇನು, ಅಂದರೆ ಪಾತ್ರದ ಹೆಸರೇನು ಎಂದು ಪ್ರಶ್ನಿಸಿ, ಹೀರೋ ಹೆಸರು ಆದಿತ್ಯ ಅಂತ, ಹೆಸರಿನ ಹಾಗೆ ಉರಿಯುವ ಸೂರ್ಯನಷ್ಟು ಕೋಪಿಷ್ಟ. ಹೀರೋಯಿನ್ ಹೆಸರು ಅಚಲ ಅಂತ, ತನ್ನ ಹೆಸರಿನ ಹಾಗೆ ಯಾವುದಕ್ಕೂ ಜಗ್ಗದೆ ಕುಗ್ಗದೆ ಎಲ್ಲವನ್ನು ಎದುರಿಸುವ ಅಚಲ ವ್ಯಕ್ತಿತ್ವ ಅವಳದ್ದು. ಅವನು ಪ್ರೀತಿಯಿಂದ ಅವಳನ್ನು ಅಚ್ಚು ಅಂತ ಕರೆಯೋದು, ಅವಳು ಕೂಡ ಅವನನ್ನು ಪ್ರೀತಿಯಿಂದ ಆದಿ ಅಂತಾಳೆ. ಆದರೆ ಕಥೆ ಮಾತ್ರ ಎಕ್ಸ್ಟ್ರಾರ್ಡಿನರಿ ಆಗಿದೆ ಸರ್. ಸಿನಿಮಾ ರಿಲೀಸ್ ಆದಾಗ ನೀವು ತಪ್ಪದೇ ಒಮ್ಮೆ ಸಿನಿಮಾ ನೋಡಬೇಕು ಆಯಿತಾ ಎನ್ನುತ್ತಿದ್ದ ಪ್ರೊಡ್ಯೂಸರ್ನ ಮಾತಿಗೆ ಬ್ರೇಕ್ ಬೀಳುವಂತೆ ಐಕ್ಯ ಮತ್ತು ಸಾಮ್ರಾಟ್ ಮತ್ತೊಂದು ದೃಶ್ಯಕ್ಕೆ ತಯಾರಾಗುತ್ತಾರೆ. ಒಳಾಂಗಣದ ದೃಶ್ಯವೇ ಆದ್ದರಿಂದ ನಾಯಕನ ಮನೆಯ ಸೆಟ್ಟಿನಲ್ಲಿ ಚಿತ್ರೀಕರಣ ನಡೆಯುತ್ತಿತ್ತು. ಸಣ್ಣ ಪುಟ್ಟ ಟಚಪ್ನೊಂದಿಗೆ ಐಕ್ಯ ಮತ್ತು ಸಾಮ್ರಾಟ್ ಕ್ಯಾಮರಾದ ಎದುರು ನಿಲ್ಲುತ್ತಾರೆ.
ಬೇಗ ಬಾ ಅಚ್ಚು, ನನಗೆ ಟೈಮ್ ಆಯಿತು ಎಂದ ಸಾಮ್ರಾಟ್ನ ಮಾತಿಗೆ ನಗುತ್ತಲೇ ಅಡುಗೆ ಮನೆಯಿಂದ ಹೊರಬಂದ ಐಕ್ಯ, ಈಗ ಮಾತ್ರ ಟೈಮ್ ಆಯಿತು ಅಂತ ಹಠ ಮಾಡು, ಬೆಳಗ್ಗೆ ಬೇಗೆದ್ದು ಹೊರಗೆ ಬರೋಕೆ ಮಾತ್ರ ಬಿಡಬೇಡ ಎಂದರೆ, ನಿನ್ನಷ್ಟು ಮುದ್ದು ಮುದ್ದಾದ ರೌಡಿ ಹೆಂಡತಿಯನ್ನು ಬಿಡೋಕೆ ನನಗೆ ಮನಸ್ಸೇ ಬರಲ್ಲ ಅಂದರೆ ಅದು ನಿನ್ನ ಅಂದದ ತಪ್ಪು ತಾನೇ ಎಂದು ಕಣ್ಣು ಹೊಡೆದು ನಗುತ್ತಾನೆ ಸಾಮ್ರಾಟ್. ಆಗ ನಾಚುವ ಐಕ್ಯ, ಬರೀ ಹೀಗೆ ಹೊಗಳಿ ಹೊಗಳಿ ನನ್ನನ್ನು ವಶಪಡಿಸಿಕೊಂಡು ಬಿಟ್ಟೆ ಎನ್ನುತ್ತಾ ಅವನಿಗೆ ತಿಂಡಿ ಬಡಿಸುತ್ತಾ, ನಿನಗೋಸ್ಕರ ಹಳ್ಳಿ ಅಡುಗೆಗಳನ್ನೆಲ್ಲ ಕಲಿಯುತ್ತಿದ್ದೇನೆ ಆದಿ. ನೀನು ನನ್ನ ಹಾಗೆ ನಾನ್ ವೆಜ್ ಪ್ರಿಯನಲ್ಲ, ನನಗೆ ನಾನ್ ವೆಜ್ ಇಷ್ಟ, ಆದರೆ ನಿನಗೆ ವೆಜ್ ಇಷ್ಟ. ಅದಕ್ಕೆ ನಿನಗೋಸ್ಕರ ನಾನು ವೆಜಿಟೇರಿಯನ್ ಅಡುಗೆನೆಲ್ಲ ಕಲಿಯುತ್ತಿದ್ದೇನೆ. ನಿನ್ನ ಅಜ್ಜಿಯ ಹತ್ರ ಹೇಳಿಸಿಕೊಂಡು ಇವತ್ತು ಈ ಹೊಸ ರೆಸಿಪಿ ಮಾಡಿದ್ದೀನಿ, ಟೇಸ್ಟ್ ಮಾಡು ಎಂದು ಅವನ ತಟ್ಟೆಗೆ ಊಟ ಬಡಿಸಿದಾಗ ಊಟದ ಕಡೆಗೆ ಕಣ್ಣೂ ಹಾಯಿಸದೆ ಅವಳ ಕೈ ಹಿಡಿದು ತನ್ನ ಮಡಿಲ ಮೇಲೆ ಕೂರಿಸಿಕೊಳ್ಳುತ್ತಾನೆ ಸಾಮ್ರಾಟ್. ತಕ್ಷಣ ಶೌರ್ಯನ ಮುಷ್ಟಿ ಬಿಗಿಯಾಗಿತ್ತು. ಅವನ ದವಡೆ ಒಂದಕ್ಕೊಂದು ಉಜ್ಜಲು ಶುರುವಾಗಿತ್ತು. ಹೇ ಆದಿ, ಏನು ಮಾಡ್ತಾ ಇದೆಯಾ? ಬಿಡು ನನ್ನನ್ನು. ಮನೆಯ ತುಂಬ ಕೆಲಸದವರಿದ್ದಾರೆ. ನೀನು ಈ ರೀತಿ ಆಡಿದರೆ ಏನು ಚಂದ? ಇದುವರೆಗೂ ಲೇಟ್ ಆಯಿತು ಅಂತ ಹೇಳ್ತಾ ಇದ್ದೆ ತಾನೇ, ಬೇಗ ಬೇಗ ತಿಂಡಿ ತಿಂದು ಹೋಗು. ನೀನು ಮನೆಯಲ್ಲಿದ್ದಷ್ಟು ಹೊತ್ತು ಮರಿ ಹಾಕಿದ ಬೆಕ್ಕಿನ ಹಾಗೆ ನನ್ನ ಹಿಂದೆಯೇ ಇರ್ತೀಯಪ್ಪ ಎಂದ ಐಕ್ಯ ಮೇಲೇಳಲು ನೋಡಿದರೂ ಬಿಡದ ಸಾಮ್ರಾಟ್, ಸ್ವಲ್ಪ ಹೊತ್ತು ಹೀಗೆ ಇರೆ ಬಂಗಾರಿ, ಇನ್ಮೇಲೆ ನಾನು ಹೀಗೆ ಇರ್ತೀನಿ. ಮಧ್ಯಾಹ್ನ ನಾನು ಕೆಲಸದಲ್ಲಿರ್ತೀನಿ, ಹಾಗಾಗಿ ಜೊತೆಯಲ್ಲಿ ಕೂತು ಊಟ ಮಾಡೋಕ್ಕೆ ಆಗಲ್ಲ. ಅಟ್ಲೀಸ್ಟ್ ಬೆಳಗ್ಗೆ ಮತ್ತು ರಾತ್ರಿ ನಾವಿಬ್ಬರು ಇದೇ ರೀತಿ ಒಟ್ಟಿಗೆ ಒಂದೇ ತಟ್ಟೆಯಲ್ಲಿ ಊಟ ಮಾಡೋಣ ಎನ್ನುತ್ತಾ ಅವಳ ಹಣೆಗೆ ಹಣೆ ತಾಗಿಸಿ ಮೂಗಿಗೆ ಮೂಗನ್ನು ತಾಗಿಸಿದರೆ, ಏನು ಬೇಕಾಗಿಲ್ಲ ಸರ್, ಇತ್ತೀಚೆಗೆ ಸಿನಿಮಾ ನೋಡಿ ಕೆಟ್ಟು ಹೋದೆ ನೀನು, ಬರ್ಬರುತ್ತಾ ಕಿಂಗ್ ಆಫ್ ರೊಮ್ಯಾನ್ಸ್ ಆಗ್ತಾ ಇದೆಯಾ. ಇಬ್ಬರು ಒಂದೇ ತಟ್ಟೆಯಲ್ಲಿ ಊಟ ಮಾಡಬೇಕು ಎನ್ನುವ ಆಸೆ ಇದ್ದರೆ ಓಕೆ ಬಿಡು, ನಾನು ನಿನ್ನ ಪಕ್ಕವೇ ಕುಳಿತುಕೊಂಡು ತಿಂತೀನಿ ಎಂದು ಎದ್ದ ಹೆಣ್ಣಿನ ನಡುಬಳಸಿ ಮತ್ತೊಮ್ಮೆ ತನ್ನ ಮಡಿಲಲ್ಲಿ ಕೂರಿಸಿಕೊಳ್ಳುವ ಸಾಮ್ರಾಟ್, ಅದೆಲ್ಲ ಬೇಕಾಗಿಲ್ಲ ಬಂಗಾರಿ, ನಾವಿಬ್ಬರು ಜೊತೆಯಾಗಿರುವವರೆಗೂ ನಾನೇ ನಿನಗೆ ತುತ್ತು ಕೊಡ್ತೀನಿ, ಎಲ್ಲಿ ಆ ಮಾಡು ಎನ್ನುತ್ತಾ ಅವಳಿಗೆ ತುತ್ತು ಕೊಡುತ್ತಾನೆ. ತುತ್ತು ಪಡೆದ ಐಕ್ಯ ಅವನ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ, ಇದುವರೆಗೂ ನಾನು ಇಷ್ಟು ಖುಷಿಯಾಗಿದ್ದದ್ದೇ ಇಲ್ಲ ಆದಿ. ನಿನ್ನನ್ನು ಮದುವೆಯಾದ ಹೊಸತರಲ್ಲೂ ನಾನು ನೆಮ್ಮದಿಯಾಗಿರಬಲ್ಲೆ ಅಂತ ಯೋಚಿಸಿರಲಿಲ್ಲ. ಆದರೆ ನನ್ನೆಲ್ಲ ಅಭಿಪ್ರಾಯವನ್ನು ಬದಲಾಯಿಸಿಬಿಟ್ಟೆ. ಯಾವತ್ತೂ ನೀನು ಚೇಂಜ್ ಆಗಲ್ಲ ತಾನೇ, ನನ್ನ ಮನಸ್ಸನ್ನು ಒಡೆಯಲ್ಲ ತಾನೇ? I love you ಆದಿ ಎನ್ನುತ್ತಾ ಅವನ ಹಣೆಗೆ ಮುತ್ತಿಟ್ಟರೆ, I love you too ಬಂಗಾರಿ, ಇನ್ಮೇಲೆ ನೀನು ಯಾವಾಗಲೂ ಇದೇ ರೀತಿ ಖುಷಿ ಖುಷಿಯಾಗಿರಬೇಕು ಎನ್ನುತ್ತಾ ಮತ್ತೊಂದು ತುತ್ತು ಕೊಡುವ ಸಾಮ್ರಾಟ್ ಅದೇ ಕೈಯಲ್ಲಿ ತಾನೂ ಕೂಡ ತುತ್ತು ತಿಂದು ಅವಳ ಎದೆಗೊರಗಿದರೆ ಅವನನ್ನು ಬಳಸಿ ಕಣ್ಣು ಮುಚ್ಚುತ್ತಾಳೆ ಐಕ್ಯ. ತಕ್ಷಣ ಟೇಕ್ ಓಕೆ, ಎಕ್ಸಲೆಂಟ್, ಇಬ್ಬರು ಎಷ್ಟು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ತೀರಾ ಅಂದರೆ ನಿಜವಾದ ಗಂಡ ಹೆಂಡತಿ ಹಾಗೆ ಅನ್ಯೋನ್ಯವಾಗಿ ಕಾಣುತ್ತೀರಾ, ಒಂದೇ ಟೇಕ್ಗೆ ಓಕೆ ಮಾಡ್ತಾ ಇದ್ದೀರಾ, ಇಬ್ಬರು ಜಿದ್ದಿಗೆ ಬಿದ್ದವರಂತೆ ಅಭಿನಯಿಸುತ್ತಿದ್ದೀರಾ ಎಂದೆಲ್ಲ ಡೈರೆಕ್ಟರ್ ಹೊಗಳುವಾಗ ಸಾಮ್ರಾಟ್ ಮತ್ತು ಐಕ್ಯ ದೂರವಾದರೂ ಕೋಪದಿಂದ ಕುದಿಯುತ್ತಿದ್ದ ಶೌರ್ಯನ ಕೈಯಲ್ಲಿದ್ದ ಗಾಜಿನ ಲೋಟ ಪುಡಿ ಪುಡಿಯಾಗಿ ಹೋಗಿತ್ತು.
ಅವನು ಗಾಜಿನ ಲೋಟವನ್ನು ಹೊಡೆದು ಹಾಕಿದ್ದನ್ನು ಪೂರ್ತಿ ಸೆಟ್ಟಿನವರು ಗಮನಿಸಿದ ಹಾಗೆ ಐಕ್ಯ ಕೂಡ ಗಮನಿಸುತ್ತಾಳೆ. ಆದರೂ ಅವನ ಕಡೆ ತಿರುಗದೆಯೇ ಡೈರೆಕ್ಟರ್ ಕಡೆ ತಿರುಗಿ, ಸರ್, ನೆಕ್ಸ್ಟ್ ಸೀನ್ಗೆ ಇದೇ ಕಾಸ್ಟ್ಯೂಮಾ ಅಥವಾ ಚೇಂಜ್ ಮಾಡಬೇಕಾ? ಯಾಕಂದರೆ ಮುಂದಿನ ದೃಶ್ಯವು ಇಲ್ಲೇ ಚಿತ್ರೀಕರಣವಾಗುವುದಲ್ವಾ ಎಂದು ಪ್ರಶ್ನಿಸಿದಾಗ, ನೆಕ್ಸ್ಟ್ ಸೀನ್ ಸಾಮ್ರಾಟ್ದು ಮೇಡಮ್, ನೀವು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಬೆಳಗಿನಿಂದ ಒಟ್ಟು 4 ದೃಶ್ಯದಲ್ಲಿ ಅಭಿನಯಿಸಿದ್ದೀರಾ, ಅದಕ್ಕೆ ನೀವು ಸ್ವಲ್ಪ ರೆಸ್ಟ್ ಮಾಡಿ, ಇವತ್ತು ನಿಮ್ಮ ಪಾಲಿನ ಇನ್ನೂ 2 ದೃಶ್ಯವಿದೆ ಅಷ್ಟೇ ಎನ್ನುತ್ತಾರೆ ಡೈರೆಕ್ಟರ್. ಅವರ ಮಾತಿಗೆ ತಲೆದೂಗಿದ ಐಕ್ಯ, ಸಾಮ್ರಾಟ್ ಸೀನ್ ಆದ ಕೂಡಲೇ ನನ್ನ ಸೀನ್ ಕಂಪ್ಲೀಟ್ ಮಾಡಿ ಸರ್, ಮಧ್ಯಾಹ್ನ 3ರ ನಂತರ ನಾನು ಮತ್ತೊಂದು ಚಿತ್ರೀಕರಣದ ಸೆಟ್ಗೆ ಹೋಗಬೇಕು ಎಂದಾಗ ಡೈರೆಕ್ಟರ್ ಒಪ್ಪಿಗೆ ಕೊಡಲು ಐಕ್ಯ ಅಲ್ಲಿಂದ ಮುಂದೆ ಹೋಗುವಾಗ ಅವಳ ಹಿಂದೆಯೇ ಹೋಗುವ ಶೌರ್ಯ, ಹೆಂಡ್ತಿ ನಾನು ನಿನ್ನ ಜೊತೆ ಮಾತಾಡಬೇಕು ಎನ್ನುತ್ತಾ ಮತ್ತೆ ಅವಳೆದುರು ನಿಲ್ಲುತ್ತಾನೆ. ಅವರಿಬ್ಬರು ಎದುರು ಬದುರು ನಿಂತಿದ್ದನ್ನು ಪೂರ್ತಿ ಸಿನಿಮಾ ಸೆಟ್ಟಿನವರು ನೋಡಿದ್ರೂ ಸಾಮ್ರಾಟ್ನ ಕಣ್ಣು ಸನ್ನೆಯ ಮೇರೆಗೆ ಯಾರೂ ಅವರಿಬ್ಬರು ಬಳಿ ಹೋಗಲಿಲ್ಲ. ಆದರೆ ಒಮ್ಮೆ ಶೌರ್ಯನನ್ನು ಮತ್ತೊಮ್ಮೆ ತನ್ನ ವಾಚನ್ನು ನೋಡುವ ಐಕ್ಯ, ಕ್ಷಮಿಸಿ ಶೌರ್ಯ ಸರ್, ನಾನೀಗ ಕೆಲಸದಲ್ಲಿ ಬ್ಯುಸಿ ಇದ್ದೀನಿ, ನಿಮ್ಮೊಂದಿಗೆ ಮಾತನಾಡುವಷ್ಟು ಪುರುಸೊತ್ತು ನನಗಿಲ್ಲ ಎನ್ನುತ್ತಾಳೆ. ಆದರೂ ಅವಳ ಎದುರು ತನ್ನ ಕೋಪವನ್ನು ತಗ್ಗಿಸುವ ಶೌರ್ಯ, ಪರವಾಗಿಲ್ಲ, ನೀನು ನಿನ್ನ ಕೆಲಸವನ್ನು ಮುಗಿಸು, ಅಲ್ಲಿಯವರೆಗೂ ನಾನು ಕಾಯ್ತೀನಿ ಎಂದಾಗ, ಏನು ನೀವು ನನಗೋಸ್ಕರ ಕಾಯ್ತೀರಾ? ಛೇ ಛೇ, ನನ್ನಂಥ ಮಿಡಲ್ ಕ್ಲಾಸ್ ಹುಡುಗಿಗೋಸ್ಕರ ನೀವು ಕಾಯೋದು ಅಷ್ಟು ಸರಿಯಲ್ಲ ಶೌರ್ಯ ಸರ್, ಅದರಿಂದ ನಿಮ್ಮ ಇಮೇಜ್ ಡ್ಯಾಮೇಜ್ ಆಗಬಹುದು. ಅಲ್ಲದೆ ನನಗೆ ಇಂದು ರೆಸ್ಟ್ ಸಿಗುವುದಿಲ್ಲ, 3 ಗಂಟೆಗೆ ನಾನು ಮತ್ತೊಂದು ಶೂಟಿಂಗ್ ಸೆಟ್ಟಿಗೆ ಹೋಗಬೇಕು, ಅಲ್ಲಿಂದ 8 ಗಂಟೆಗೆ ಮನೆಗೆ ಹೋಗ್ತೀನಿ. ಮನೆಗೆ ಹೋದ ನಂತರ ನಾನು ನನ್ನ ಕುಟುಂಬದ ಜೊತೆ ಕಾಲ ಕಳಿತೀನಿ, ಹಾಗಾಗಿ ಸದ್ಯಕ್ಕೆ ನಾನು ಫ್ರೀ ಆಗೋದಿಲ್ಲ ಎಂದು ತಾನು ಕೂಡ ಬಹಳ ಮೃದುವಾಗಿ ಹೇಳುತ್ತಾಳೆ ಐಕ್ಯ. ಸರಿ, ಹಾಗಾದರೆ ಬ್ಲಾಕ್ ಮಾಡಿದ್ಯಲ್ಲ ನನ್ನ ನಂಬರ್, ಅದನ್ನು ಅನ್ಬ್ಲಾಕ್ ಮಾಡು, ನಾನು ನಿನ್ನೊಂದಿಗೆ ತುಂಬ ಮಾತಾಡಬೇಕು ಎನ್ನುವ ಶೌರ್ಯನ ಮಾತನ್ನು ಒಪ್ಪದ ಐಕ್ಯ, ಕ್ಷಮಿಸಿ ಸರ್, ನಾನು ಒಮ್ಮೆ ಒಬ್ಬರನ್ನು ಬ್ಲಾಕ್ ಮಾಡಿದರೆ ಮುಗೀತು, ಮತ್ತೆ ಅವರನ್ನು ನನ್ನ ಹತ್ತಿರಕ್ಕೆ ಸೇರಿಸಲಾರೆ. ಬರೀ ಫೋನ್ ನಂಬರ್ ವಿಷಯದಲ್ಲೇ ಅಲ್ಲ, ಜೀವನದಲ್ಲೂ ಹೇಳ್ತಾ ಇದ್ದೀನಿ ಸರ್, ಒಮ್ಮೆ ಬ್ಲಾಕ್ ಮಾಡಿದರೆ ಅದು ಪರ್ಮನೆಂಟ್ ಬ್ಲಾಕ್ ಅಂತಲೇ ಅರ್ಥ. ನಿಮಗೆ ಏನೇ ಹೇಳಬೇಕು ಅನಿಸಿದರೂ ಒಂದು ಪೇಪರ್ನಲ್ಲಿ ಬರೆದುಕೊಟ್ಟು ಬಿಡಿ, ಫ್ರೀಯಾದಾಗ ನಾನು ಓದಿಕೊಳ್ತೀನಿ ಎಂದು ಉಡಾಫೆಯಾಗಿ ನುಡಿದವಳು ತನಗೆ ಕೊಟ್ಟಿದ್ದ ರೂಮ್ಗೆ ಹೋಗುವಾಗ ಶೌರ್ಯ ಕೂಡ ಅವಳ ಹಿಂದೆಯೇ ಹೋಗುತ್ತಾ, ನೋಡೆ ಹೆಂಡತಿ, ನಿನ್ನ ವಿಚಾರದಲ್ಲಿ ನಾನು ನನ್ನ ಇಮೇಜ್ ಬಗ್ಗೆ ಯೋಚನೆ ಮಾಡಲ್ಲ ಅನ್ನೋದು ನಿನಗೂ ಗೊತ್ತು. ನೀನೀಗ ನನ್ನೊಂದಿಗೆ ಮಾತನಾಡಲು ಬಂದರೆ ಸರಿ, ಇಲ್ಲ ಅಂದರೆ ಈ ರೂಮ್ ಒಳಗೆ ನುಗ್ಗಿ ಬಾಗಿಲು ಹಾಕ್ತೀನಿ ಅಷ್ಟೇ. ಯಾರು ಏನು ಯೋಚನೆ ಮಾಡಿದರೂ ನಾನು ಅದರ ಬಗ್ಗೆ ತಲೆ ಕೆಡಿಸಿಕೊಳ್ಳೋದಿಲ್ಲ ಎಂದು ಗಡುಸಾಗಿ ನುಡಿದು ಎಂದಿನಂತೆ ಕೆನ್ನೆಯೊಳಗೆ ನಾಲಿಗೆ ತೂರಿಸಿ ನಗುತ್ತಾನೆ. ತಕ್ಷಣ ಅವನ ಕಡೆ ತಿರುಗುವ ಐಕ್ಯ ಒಂದೆರಡು ನಿಮಿಷ ಅವನನ್ನೇ ಗುರಾಯಿಸಿ ಮತ್ತೆ ಚಿತ್ರತಂಡದ ಕಡೆ ತಿರುಗಿ 5 ನಿಮಿಷದಲ್ಲಿ ವಾಪಸ್ ಬರ್ತೀನಿ ಎನ್ನುತ್ತಾ ಶೌರ್ಯನೊಂದಿಗೆ ಹೊರಗೆ ಬಂದು ಯಾರೂ ಇಲ್ಲದ ಸ್ಥಳದಲ್ಲಿ ಕೈಕಟ್ಟಿ ನಿಂತು, ಅದೇನು ಮಾತಾಡಬೇಕು, ಬೇಗ ಮಾತಾಡಿ ತೊಲಗು ಎನ್ನುತ್ತಾಳೆ.
ಲೇ ಹೆಂಡ್ತಿ, ಎಲ್ಲರೆದುರು ನೀವು ತಾವು ಅಂತ ಹೇಳ್ತಾ ಇದ್ದೆ, ಹೊರಗೆ ಬಂದ ಕೂಡಲೇ ಹಳೆಯ ಝೋನ್ಗೆ ವಾಪಸ್ ಬಂದೆ ಅಲ್ವಾ ಎಂದು ಶೌರ್ಯ ಚೂರು ನಕ್ಕರು ತಾನು ನಗದ ಐಕ್ಯ, ಅದೇನು ಮಾತಾಡಬೇಕೋ ಮಾತಾಡು ಎಂದಾಗ ತನ್ನ ಕಾರಿನಲ್ಲಿದ್ದ ಡೈರಿ ತೆಗೆದ ಶೌರ್ಯ, ಇದನ್ನೆಲ್ಲ ಓದಿದೆ ಹೆಂಡ್ತಿ, ಇದರಲ್ಲಿ ಪೂರ್ತಿ ಬರೀ ಡೆತ್ ನೋಟ್ಗಳೇ ತುಂಬಿ ಹೋಗಿವೆ. ಅವಳು ಎಲ್ಲರ ಮೇಲೂ ಆತ್ಮಹತ್ಯೆಯ ಆರೋಪ ಮಾಡಿದ್ದಾಳೆ. ಆದರೆ ನನಗೆ ಈ ಡೈರಿ ಸಿಕ್ಕಿಲ್ಲ. ನಾನು ಬೇರೊಂದು ಡೈರಿ ಓದಿದ್ದು, ಅದರಲ್ಲಿ ಈ ರೀತಿಯ ಯಾವುದೇ ಮಾತುಕತೆ ಇರಲಿಲ್ಲ. ಅವಳು ತನ್ನ ದಿನಚರಿಯನ್ನು ಮಾತ್ರ ಬರೆದಿದ್ದು. ಮತ್ತು ಈ ಡೈರಿ ನಿನಗೆ ಮಾತ್ರ ಹೇಗೆ ಸಿಕ್ತು? ಸ್ಯಾಮ್ ಇಷ್ಟು ವೀಕ್ ಆಗಿದ್ದಾಳೆ ಅಂತ ನಿನಗೆ ಮಾತ್ರ ಹೇಗೆ ಗೊತ್ತು ಎಂದು ಶೌರ್ಯ ಪ್ರಶ್ನಿಸಿದಾಗ, ಅವಳ ರೂಮಲ್ಲಿ ನಿನಗೆ ಬೇರೆ ಯಾವ ಡೈರಿಗಳು ಕಾಣಲಿಲ್ವಾ ಎಂದು ಮರುಪ್ರಶ್ನೆ ಹಾಕುತ್ತಾಳೆ ಐಕ್ಯ. ಇತ್ತು, ಅಲ್ಲಿ ಸರಿಸುಮಾರು 10 ಡೈರಿ ಇತ್ತು. ಅದರಲ್ಲಿ ಒಂದನ್ನು ನಾನು, ಮತ್ತೊಂದನ್ನು ಶ್ರಮ್ ಓದಿದ್ದು, ಉಳಿದದ್ದು ಓದಲಿಲ್ಲ, ಹಾಗೇ ಇರಿಸಿದೆವು. ಆದರೆ ಎನ್ನುತ್ತಿದ್ದ ಶೌರ್ಯನ ಮಾತನ್ನು ತಡೆಯುವ ಹಾಗೆ ಐಕ್ಯ, ಇಲ್ಲ, ಅಲ್ಲಿ ಇದ್ದದ್ದು ಒಟ್ಟು 11 ಡೈರಿ. ಆ 11 ಡೈರಿಯಲ್ಲಿ 2 ಪೂರ್ತಿ ಅವಳು ಆತ್ಮಹತ್ಯೆಯ ಬಗ್ಗೆ ಬರೆದಿದ್ದಾಳೆ, ಬರೀ ಡೆತ್ ನೋಟ್ ಬರೆದಿದ್ದಾಳೆ. ಮತ್ತೊಂದು ಡೈರಿಯಲ್ಲಿ ಅವಳು ಆ ಸಚ್ಚು ಜೊತೆ ಇಟ್ಟುಕೊಂಡಿದ್ದ ಅಫೇರ್ ಬಗ್ಗೆ, ಅದು ಜೋಸೆಫ್ ಅಂಕಲ್ಗೆ ಗೊತ್ತಾಗಿ ಬೈದು ಬುದ್ಧಿ ಹೇಳಿದ್ದರ ಬಗ್ಗೆ, ಅವಳು ಸಚ್ಚುಗೋಸ್ಕರ ಜೋಸೆಫ್ ಅಂಕಲನ್ನು ಸಾಯಿಸುವ ಯೋಚನೆ ಮಾಡಿರುವ ಬಗ್ಗೆಯೂ ಬರೆದಿದ್ದಾಳೆ. ಹಾಗೆ ಇನ್ನೊಂದು ಡೈರಿಯಲ್ಲಿ ನನ್ನ ಭಾವನನ್ನು ಅವಳು ಪ್ರೀತಿಸುತ್ತಿದ್ದದ್ದು, ಅವರು ರಿಜೆಕ್ಟ್ ಮಾಡಿದ್ದು ಕೂಡ ಬರೆದಿದ್ದಾಳೆ. ಬರೀ ಅಷ್ಟೇ ಅಲ್ಲ, ಅಪ್ಪು ಭಾವ ಯಾವಾಗ ಹೇಗೆಲ್ಲ ಮಾತನಾಡಿದ್ದಾರೆ, ನಕ್ಕಿದ್ದಾರೆ, ಅವಳಿಗೆ ಧೈರ್ಯ ತುಂಬಿದ್ದಾರೆ, ಎಲ್ಲವನ್ನೂ ಬರೆದಿದ್ದಾಳೆ. ಅದೇ ಡೈರಿಯ ಒಂದು ಹಾಳೆ, ಅಂದರೆ ನನ್ನ ಭಾವ ಅವಳ ಪ್ರೀತಿಯನ್ನು ರಿಜೆಕ್ಟ್ ಮಾಡಿದಾಗ ಅವಳು ಸಾಯುತ್ತೇನೆ ಎಂದು ಬರೆದ ಹಾಳೆ ನಿನ್ನ ಕೈಗೆ ಸಿಕ್ಕಿದೆ ಅಷ್ಟೇ, ತಾನಾಗೆ ಸಿಕ್ಕಿಲ್ಲ, ಜೋಸೆಫ್ ಅಂಕಲ್ ಕೊಟ್ಟಿದ್ದು ಅಲ್ವಾ ಎಂದಾಗ ಹೌದೆನ್ನುತ್ತಾನೆ ಶೌರ್ಯ. ಅದೇನೋ ಕ್ರಾಸ್ ಚೆಕ್ ಮಾಡಿದ್ದೀನಿ ಅಂತ ಹೇಳ್ದ್ಯಲ್ಲ, ಅಲ್ಲಿದ್ದ 11 ಡೈರಿಯನ್ನು ಓದಿದರೆ ಅದು ನಿಜವಾದ ಕ್ರಾಸ್ ಚೆಕ್ ಆಗುತ್ತಿತ್ತು. ಆದರೆ ನೀನು ಒಂದು ಡೈರಿಯನ್ನು ಮಾತ್ರ ಓದಿ ನನ್ನನ್ನು ಅಪರಾಧಿ ಮಾಡಿದೆ. ಆದರೆ ನೀನು ನನ್ನ ಮೇಲೆ ಹಾಕಿದ್ದು ಸಣ್ಣ ಪುಟ್ಟ ಅಪವಾದವಲ್ವಲ್ಲ, ಹಾಗಾಗಿ ನಾನು ಎಲ್ಲವನ್ನೂ ಓದಿದೆ. ಆಗಲೇ ನಿಜವಾಗಿ ಏನು ನಡೆದಿದೆ ಅನ್ನೋದು ಗೊತ್ತಾಗಿದ್ದು. ಮತ್ತೆ ನಿನ್ನ ಅಕ್ಕ ದುರ್ಬಲಳೋ ಪ್ರಬಲಳೋ ಅನ್ನೋದು ಎಲ್ಲರಿಗಿಂತ ಚೆನ್ನಾಗಿ ಜೋಸೆಫ್ ಅಂಕಲ್ಗೆ ಗೊತ್ತಾಗಿತ್ತು. ಯಾಕಂದರೆ ಆ ಮನೆಯಲ್ಲಿ ಇರ್ತಾ ಇದ್ದಿದ್ದು ಅವರಿಬ್ಬರೇ. ತಮ್ಮ ಮಗಳು ಅಂಗವಿಕಲೆ, ತಾಯಿಯಿಂದ ತಿರಸ್ಕರಿಸಲ್ಪಟ್ಟವಳು ಎನ್ನುವ ಸಲುವಾಗಿ ಆ ಮನುಷ್ಯ ಅವಳನ್ನು ತುಂಬಾ ಚೆನ್ನಾಗಿ ಸಾಕಿ ಬೆಳೆಸಿದ್ದಾರೆ. ಆದರೆ ಅವಳಲ್ಲಿನ ಕೀಳರಿಮೆ ಕೊನೆಯವರೆಗೂ ಹೋಗಲೇ ಇಲ್ಲ. ಹಾಗೆ ಅವಳು ಮಾನಸಿಕವಾಗಿ ತುಂಬ ವೀಕ್ ಇದ್ದಾಳೆ ಎನ್ನೋದು ಅವಳ ಸುತ್ತಲಿದ್ದವರೆಲ್ಲರಿಗೂ ಗೊತ್ತಿತ್ತು. ಬಟ್ ನೀನು ದೂರದ ಆಸ್ಟ್ರೇಲಿಯಾದಲ್ಲಿದೆಯಲ್ಲ, ನಿನಗೆ ಸರಿಯಾಗಿ ಗೊತ್ತಿಲ್ಲ. ಅದಕ್ಕಾಗಿಯೇ ನಾನು, ಸ್ವೀಟಿ, ನನ್ನ ಮನೆಯವರು, ಸ್ವೀಟಿಯ ಮನೆಯವರು ಎಲ್ಲ ಅವಳನ್ನು ಅಷ್ಟು ಚೆನ್ನಾಗಿ ನೋಡಿಕೊಳ್ತಾ ಇದ್ದಿದ್ದು. ಆದರೂ ಕೆಲವೊಬ್ಬರು ತಮ್ಮ ಕೀಳರಿಮೆಯಿಂದ ಹೊರಗೆ ಬರೋದೇ ಇಲ್ಲ. ಈಗಲೂ ನಿನಗೆ ಅನುಮಾನ ಇದ್ದರೆ ನೇರವಾಗಿ ಜೋಸೆಫ್ ಅಂಕಲ್ ಮನೆಗೆ ಹೋಗು. ಅಲ್ಲಿ ಸಮನ್ವಯ ಡೈರಿಗಳೆಲ್ಲ ಹಾಗೇ ಇವೆ, ಎಲ್ಲವನ್ನು ಓದು. ಅದೇ ರೀತಿ ನನ್ನ ಮತ್ತು ಅಪ್ಪು ಭಾವನ ಹೆಸರಿನ ಡೆತ್ ನೋಟನ್ನು ಜೋಸೆಫ್ ಅಂಕಲ್ ನಿನಗ್ಯಾಕೆ ಕೊಟ್ಟರು ಅನ್ನೋದನ್ನು ನೀನು ಅವರ ಹತ್ರವೇ ವಿಚಾರಿಸು. ಈಗ ನಿನ್ನ ಮಾತು ಮುಗಿದಿದ್ರೆ ಹೋಗು, ನಾನು ಶೂಟಿಂಗಿಗೆ ಮರಳಬೇಕು.
ಮತ್ತೆ ಮತ್ತೆ ಇದೇ ವಿಚಾರವಾಗಿ ಕೆದಕಿಕೊಂಡು ನನ್ನನ್ನು ಮಾತನಾಡಿಸಲು ಬರಬೇಡ. ನಾನು ಹೇಳಿದಂತೆ ಡೈರಿ ಓದಿ ಜೋಸೆಫ್ ಅಂಕಲ್ ಹತ್ರ ಮಾತಾಡಿದರೆ ನಿನ್ನೆಲ್ಲ ಅನುಮಾನ ಕ್ಲಿಯರ್ ಆಗುತ್ತೆ. ಹಾಗೆ ನಮ್ಮಿಬ್ಬರ ನಡುವಿನ ಲೆಕ್ಕಾಚಾರ ಕೂಡ ಕ್ಲಿಯರ್ ಆದ ಹಾಗೆ ಎಂದು ತನ್ನ ಮಾತನ್ನು ಮುಗಿಸಿದ ಐಕ್ಯ ಅಲ್ಲಿಂದ ಹೊರಡಲು ನೋಡಿದಾಗ ಅವಳ ಕೈ ಹಿಡಿದ ಶೌರ್ಯ, ಲೆಕ್ಕಾಚಾರ ಕ್ಲಿಯರ್ ಆಯಿತು ಅಂದರೆ ಏನರ್ಥ ಹೆಂಡ್ತಿ ಎನ್ನಲು, ಏನರ್ಥ ಅನ್ನೋದು ನಿನಗೂ ಗೊತ್ತು. ಹಿಂದೊಮ್ಮೆ ನೀನು ಲೆಕ್ಕಾಚಾರ ಕ್ಲಿಯರ್ ಆಯಿತು ಅಂತ ನನ್ನನ್ನು ನಡು ರಸ್ತೆಯಲ್ಲಿ ಬಿಟ್ಟು ಬಂದಿದ್ದೆ. ನಡು ರಾತ್ರಿಯಲ್ಲಿ ನಿನ್ನ ಮನೆಯಿಂದ ಹೊರಹಾಕಿದ್ದೆ. ಅದೇ ಲೆಕ್ಕಾಚಾರವನ್ನು ನಾನು ಕ್ಲಿಯರ್ ಮಾಡ್ತಾ ಇರೋದು ಅಷ್ಟೇ ಎನ್ನುತ್ತಾಳೆ ಐಕ್ಯ. ಅವಳು ಮತ್ತೆ ತಮ್ಮಿಬ್ಬರ ನಡುವಿನ ಲೆಕ್ಕಾಚಾರದ ಬಗ್ಗೆ ಮಾತಾಡಿ ಬಿಡ್ತಾಳೆ ಎನ್ನುವ ಸಲುವಾಗಿಯೇ ಮಾತಿನ ದಿಕ್ಕನ್ನು ಮತ್ತೊಂದು ಕಡೆಗೆ ಹೊರಳಿಸುವ ಶೌರ್ಯ, ನೀನು ಆ ಸಾಮ್ರಾಟ್ ಜೊತೆಯಲ್ಲಿ ಹಾಗೆಲ್ಲ ಆ್ಯಕ್ಟಿಂಗ್ ಮಾಡೋದು ನನಗೆ ಇಷ್ಟವಿಲ್ಲ ಹೆಂಡ್ತಿ. ಅದೇನದು ಅವನು ನಿನ್ನನ್ನು ಮುಟ್ಟೋದು ಮುತ್ತಿಡೋದು ಸಾಲದಕ್ಕೆ ನಮ್ಮಿಬ್ಬರ ನಡುವೆ ನಡೆದ ಸನ್ನಿವೇಶಗಳು ಅವೆಲ್ಲ. ನಾನು ಹಾಗೆ ನಿಂಗೆ ಊಟ ತಿಂಡಿ ಮಾಡಿಸುತ್ತಿದ್ದೆ. ನೀನು ಕೂಡ ನಮ್ಮಿಬ್ಬರ ಮಗಳ ಬಗ್ಗೆ ಮಾತಾಡಿದ್ದೆ. ಬೇಕು ಅಂತಲೇ ನನ್ನೆದುರು ಆ ರೀತಿ ಸೀನ್ ಶೂಟ್ ಮಾಡ್ತಾ ಇದೀಯಾ? ನೀನು ಆ್ಯಕ್ಟಿಂಗ್ ಬಿಟ್ಬಿಡು ಹೆಂಡ್ತಿ, ನಿನ್ನನ್ನು ಬೇರೆಯವರ ಜೊತೆ ನೋಡೋಕೆ ನನಗೆ ಇಷ್ಟವಿಲ್ಲ ಎಂದು ಒರಟಾಗಿ ನುಡಿದಾಗ, ನಾನು ಆ್ಯಕ್ಟಿಂಗ್ ಬಿಟ್ಟರೆ ನನ್ನ ಮನೆಯವರನ್ನು ನಿಮ್ಮಪ್ಪ ಬಂದು ಸಾಕ್ತಾನ ಗುಲ್ಡು ಎಂದು ಪ್ರಶ್ನಿಸಿದ ಐಕ್ಯ ತನ್ನ ಹಳೆಯ ಟ್ರ್ಯಾಕಿಗೆ ಬರುವ ಲಕ್ಷಣ ಕಾಣುತ್ತಿತ್ತು. ನಮ್ಮಪ್ಪ ಯಾಕೆ ಸಾಕಬೇಕು, ನಾನೇ ಸಾಕ್ತೀನಿ. ನಿನ್ನ ಮನೆಯ ಖರ್ಚು ವೆಚ್ಚವನ್ನೆಲ್ಲ ನಾನೇ ನೋಡಿಕೊಳ್ತೀನಿ. ಆದರೆ ನೀನು ಸಿನಿಮಾ ಫೀಲ್ಡ್ ಬಿಟ್ಬಿಡು. ನೀನು ತೆಗೆದುಕೊಂಡ ಅಡ್ವಾನ್ಸ್ ಹಣ ನಾನು ವಾಪಸ್ ಕೊಡ್ತೀನಿ ಎನ್ನುತ್ತಿದ್ದ ಶೌರ್ಯನ ಮಾತಿಗೆ ತುಟಿ ಸೊಟ್ಟ ಮಾಡಿದ ಐಕ್ಯ, ನಮ್ಮನ್ನು ಸಾಕೋಕೆ ನೀನು ಯಾವ ಊರ ದಾಸಯ್ಯ ಗುರು? ನಿನಗೂ ನಮಗೂ ಯಾವ ಸಂಬಂಧವಿದೆ ಅಂತ ಸಾಕೋಕೆ ಬರ್ತೀಯಾ? ನಿನ್ನ ಕೆಲಸವೆಷ್ಟಿದೆಯೋ ಅಷ್ಟು ನೋಡಿಕೊಂಡು ಹೋಗ್ತಾ ಇರು. ಅಂದ ಹಾಗೆ ಈ ತಿಂಗಳ ಕೊನೆಯಲ್ಲಿ ಕೋರ್ಟ್ ಡೇಟ್ ಇದೆ, ಮರಿಬೇಡ. ಆದಷ್ಟು ಬೇಗ ಡೈವರ್ಸ್ ಸಿಕ್ಕರೆ ನಿನ್ನಿಂದ ನೀನು ಕರೆಯುವ ಹೆಂಡತಿ ಎನ್ನುವ ಪದದಿಂದ ಕೂಡ ಮುಕ್ತಿ ಸಿಗುತ್ತದೆ. ಮತ್ತು ಬರೀ ಒಂದೆರಡು ಸೀನ್ ನೋಡಿ ಹೀಗೆ ಹೇಳಿದರೆ ಹೇಗೆ ಗುರು? ಇನ್ನೂ ನಮ್ಮಿಬ್ಬರ ಲವ್, ಮದುವೆ, ರೊಮ್ಯಾನ್ಸ್ ಎಷ್ಟೆಷ್ಟೋ ಬಾಕಿ ಇದೆ. ಅಲ್ಲದೆ ಫಾರಿನ್ನಲ್ಲಿ ಡ್ಯೂಯೆಟ್ ಚಿತ್ರೀಕರಣ ಕೂಡ ಇದೆ. ನೀನು ಫ್ರೀ ಇದ್ದರೆ ಡೈಲಿ ಬಂದು ನಮ್ಮ ಶೂಟಿಂಗ್ ನೋಡಿಕೊಂಡು ಕೂರು ಎಂದು ಅವನಂತೆಯೇ ಕೆನ್ನೆಯೊಳಗೆ ನಾಲಿಗೆ ತೂರಿಸಿ ನಕ್ಕು ಐಕ್ಯ ಮುಂದೆ ಹೋಗುವಾಗ, ಕೈಯಲ್ಲಿ ಎರಡು ಸಿನಿಮಾ ಇದೆ ಅಂತ ಹಾರಾಡ್ತಾ ಇದೆಯಾ ಹೆಂಡತಿ? ಎರಡು ಸಿನಿಮಾದ ನಂತರ ನಿನಗೆ ಒಂದೇ ಒಂದು ಆಫರ್ ಸಿಗದ ಹಾಗೆ ಮಾಡುವ ಕೆಪಾಸಿಟಿ ನನಗಿದೆ ಎನ್ನುತ್ತಾನೆ ಶೌರ್ಯ. ತಕ್ಷಣ ತನ್ನ ನಡಿಗೆ ನಿಲ್ಲಿಸಿ ಅವನತ್ತ ತಿರುಗುತ್ತಾಳೆ ಐಕ್ಯ. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಮತ್ತು ಸಂಚಿಕೆ ಇಷ್ಟವಾಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಕತೆ ಬಗ್ಗೆ ನಿಮಗೆ ಏನನ್ಸುತ್ತೆ ಅನ್ನೋದನ್ನು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದನ್ನು ಕೂಡ ಮರಿಬೇಡಿ. ಮತ್ತೆ ನಿನ್ನ ಕೆಲಸವನ್ನು ಕಿತ್ತುಕೊಳ್ತೀನಿ ಅಂತ ಪರೋಕ್ಷವಾಗಿ ಬೆದರಿಕೆ ಹಾಕ್ತಾ ಇದ್ದಾನೆ ಶೌರ್ಯ. ಅವನ ಬೆದರಿಕೆಗೆ ಸೋಲ್ತಾಳ ಐಕ್ಯ, ಹೆದರುತ್ತಾಳ ಐಕ್ಯ? ತಿಳಿಯೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್.